ಕೊರೋನಾ ಬಂದು ಎಲ್ಲ ಆಫೀಸ್ ಬಾಗಿಲಾಕಿದೆಯಲ್ಲಮ್ಮ, ವರ್ಕ್ ಫ್ರಮ್ ಹೋಮ್ ಅಲ್ವಾ? ನಾಳೆ ಹೊರಡುವಾಗ ಫುಲ್ ಎಣ್ಣೆ ಹಾಕೊಂಬಿಡಿ.
ಹಲೋ ಮಾವ, ಬರ್ಡೇ ಸೆಲೆಬ್ರೇಷನ್ ಜೋರಾ?
ಹ್ಮ್ ರೋಡಲ್ಲಿ ಊಟಕ್ಕೆಲ್ಲೂ ನಿಲ್ಸಕ್ ಹೋಗ್ಬಿಡಿ, ಕೊರೋನಾ ಜಾಸ್ತಿ ಆಗಿದೆ.
ಇನ್ನು ಹನಿಮೂನ್ ಪೀರಿಯಡಲ್ಲಿರೋ ನೀವು ಹನಿ ಕೇಕ್ ತಿಂದ್ರೆ ಒಂದು ಅರ್ಥ ಇದೆಯಪ್ಪ. ಎಣ್ಣೆ ಮುಚ್ಚಿಟ್ರು ವಾಸನೆ ಮುಚ್ಚಿಡಕ್ಕಾಗತ್ತಾ? ಅದೇನೇ ಇರಲಿ, ಅದನ್ನೇನಾದ್ರೂ ಮಾಡೋಣ.
ಆ ಹುಡುಗನ್ಗೆ ಎಣ್ಣೆ ಸಿಗರೇಟು ಯಾವ್ದು ಅಭ್ಯಾಸ ಇಲ್ಲ ಅಂತಾನೆ ನನ್ ಮಗಳು ಕಾವ್ಯ ಹುಡುಗನ ಒಪ್ಕೊಂಡ್ ಮದ್ವೆ ಮಾಡ್ಕೊಂಡಿದ್ದು.
ನಿಮ್ಗೆ ಆಲ್ಕೋಹಾಲ್ ಅಂದ್ರೆ ಏನನ್ನೋದೇ ಗೊತ್ತಿಲ್ಲ ಅಂತ ಇಡೀ ಊರಿಗೆ ಹೇಳ್ತಾ ಬಂದಿದಾರವ್ರು.
ಕಾವ್ಯ, ನಿಂಗೊಂದ್ ವಿಷಯ ಗೊತ್ತಾ? ಪಕ್ಕದ ಮನೆ ಸರೋಜಮ್ಮನ್ ಮಗಳು ಈಗೊಂದ್ ಆರ್ ತಿಂಗ್ಳಾಯ್ತು ಮದ್ವೆ ಆಗಿ ಕವಿತಂಗೆ. ಈಗಾಗ್ಲೇ ಅವಳು ಬಸ್ರಿ ಕಣೆ. ನೋಡು, ನೀನು ಒಂದ್ ಮಗು ಮಾಡ್ಕೊಂಬಿಟ್ರೆ ನಿನ್ ಸಂಸಾರ ಯಾವಾಗ್ಲೂ ನಿನ್ ಕೈಯಲ್ಲಿರುತ್ತ.
ಇಲ್ಲ, ರಾತ್ರಿನೇ ಬಂದ್ವಿ ಮಾವ, ಬಾಗ್ಲಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ ಬೆಳಗಾಗ್ಲಿ ಅಂತ.
ನಿಮ್ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿದೆ. ಏನಾದ್ರು ಕುಡಿಯಕ್ಕೆ ತಂದು ಕೊಡೆ. ಜನರಿಗೆ ತೊಂದರೆ ಕೊಡಲು ಇಷ್ಟಪಡಲ್ಲ, ಕೊಟ್ಟಿದ್ದು ಸಾಕಲ್ವಾ? ಭವಸಾಗರ ದಾಟಿ ಹೋದಕ್ಕೆ ಶರಣಾಗ ಅಂಬಿಗರ ಚೌಡಯ್ಯ. ಹಾಯ್, ಹೇಳು ಮಗಳೇ.
ಅಪ್ಪ ಹೇಗಿದ್ಯಾ?
ಏ ನಮ್ದೇನಮ್ಮ ರಿಟೈರ್ಡ್ ಲೈಫು. ಬೆಳಗ್ಗೆ ಪೇಪರ್, ಸಾಯಂಕಾಲ ಪಾರ್ಕಲ್ಲಿ ವಾಕಿಂಗ್, ಆಮೇಲೆ ನಿಮ್ಮ ಅಮ್ಮ ಮಾಡಿದ್ದನ್ನು ತಿನ್ಬೇಕಷ್ಟೆ. <laughs> ನೀನಿದ್ರೆ ಹಾಗಲ್ಲಮ್ಮ, ಯೂಟ್ಯೂಬ್ ನೋಡ್ಕೊಂಡು ತರಾವರಿ ಸೈಟ್ಸ್ ಮಾಡಿ ಹಾಕ್ತಾ ಇದ್ದೆ. ನಾನು ಬಾಯಿ ತುಂಬ ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ತಿಂತಾ ಇದ್ದೆ. <laughs> ಈಗ ನಿನ್ನ ಅಮ್ಮ ಮಾಡಿದ್ದನ್ನು ತಿನ್ಬೇಕಷ್ಟೆ. ನೋಡು ಮಗಳೇ, ನೀನು ಮದುವೆ ಮಾಡಿ ಕೊಟ್ಟ ಮೇಲೆ ಮನೆಯೆಲ್ಲ ಬಣ ಬಣ ಅಂತಿದೆ. ಮನೆ ತುಂಬ ಓಡಾಡ್ಕೊಂಡಿದ್ದೆ. ನಾನು ನಿನ್ನನ್ನು ಬಾಯಿ ತುಂಬ ಕಾವ್ಯ ಕಾವ್ಯ ಅಂತ ಕರಿತಿದ್ದೆ. ಈಗ ಎಲ್ಲದಕ್ಕೂ ನಿನ್ನ ಅಮ್ಮನ್ನೇ ಕರಿಬೇಕು. <laughs> ಮಗಳೇ, ನಾಳೆ ಎಷ್ಟೊತ್ತಿಗೆ ಹೊರಡ್ತೀರಿ?
ಹಾ, ನಿಮ್ಮ ಹಳ್ಳಿ ಆಫೀಸ್ಗೆ ಹೋಗಿ ರಜಾ ಹಾಕಿ ಬರ್ಬೇಕಲ್ಲಪ್ಪ, ಮಧ್ಯಾಹ್ನ ಆಗುತ್ತೇನೋ?
ಅಯ್ಯ, ಕೊರೋನಾ ಬಂದು ಎಲ್ಲ ಆಫೀಸ್ ಬಾಗಿಲಾಕಿದೆಯಲ್ಲಮ್ಮ, ವರ್ಕ್ ಫ್ರಮ್ ಹೋಮ್ ಅಲ್ವಾ? ಕೆಲಸ ಮಾಡೋಕೆ ಯಾವ ಮನೆ ಆದ್ರೇನು?
ಇಲ್ಲಪ್ಪ, ಅವ್ರಿಗೆ ಆಫೀಸಲ್ಲಿ ಬೇರೆ ಏನೋ ಮೀಟಿಂಗ್ ಇದೆಯಂತೆ.
ಅದೇ ಮಗಳೇ, ನಾಳೆ ಹೊರಡುವಾಗ ಫುಲ್ ಎಣ್ಣೆ ಹಾಕೊಂಬಿಡಿ
ಏನ್ರಿ ಅದು ಬೆಳೆ ಬೆಳಗಿನ ಎಣ್ಣೆ ವಿಷಯ?
ಗಾಡಿಗೆ.
ಸರಿ ಇದ್ದೀರಾ ನೀವು?
ಆ ಹೇಳು ಮಗಳೇ, ಮತ್ತೆ?
ಅಪ್ಪ, ನಿನಗೆ ಅಮ್ಮನ ಹತ್ರ ಬೈಸ್ಕೊಳ್ದಿದ್ರೆ ನಿನಗೆ ಸಮಾಧಾನ ಆಗಲ್ವಾ?
ಅಯ್ಯೋ, ಬದುಕಿನ ತುಂಬ ಹೇಗಿದ್ದೀನಲ್ಲಮ್ಮ, ಇನ್ನೇನು ಇದ್ದದ್ದೇ ಬಿಡು. ಮತ್ತೆ ಅಳಿಯಂದ್ರಿದಾರಲ್ಲಿ, ಅಳಿಯಂದ್ರಿಗೆ ಸ್ವಲ್ಪ ಕೊಡಮ್ಮ.
ಹಾ, ಇಲ್ಲೇ ಇದ್ದಾರೆ, ಕೊಟ್ಟೆ. ಅಪ್ಪ.
ಹ್ಞೂ. ಹಲೋ ಮಾವ, ಬರ್ಡೇ ಸೆಲೆಬ್ರೇಷನ್ ಜೋರಾ?
ಅಯ್ಯೋ, ಏನು ಬರ್ತಡೇ ಬಿಡಿ ಅಳಿಯಂದ್ರೆ, ನೀವು ಬರಲಿ ಅಂತ ನೆಮ ಅಷ್ಟೇ. ಕಾಶಿಗೆ ಹೋಗೋ ವಯಸ್ಸಲ್ಲಿ ಏನು ಕೇಕ್ ಕಟ್ ಮಾಡೋದು? ಇನ್ನು ಹನಿಮೂನ್ ಪೀರಿಯಡಲ್ಲಿರೋ ನೀವು ಹನಿ ಕೇಕ್ ತಿಂದರೆ ಒಂದು ಅರ್ಥ ಇದೆಯಪ್ಪ.
ಸುಮ್ಮನಿರಿ ಮಾವ, ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ನಾಚಿಕೆ ಆಗತ್ತೆ. ಕೊಟ್ಟೆ, ಕಾವಿಂಗ್ ಕೊಟ್ಟೆ.
ಹಾಂ, ಕೊಡಿ ಕೊಡಿ ಕೊಡಿ.
ಮಗಳೇ, ನಮ್ಮ ಅಳಿಯಂದ್ರು ಬಹಳ ಡೀಸೆಂಟ್ ಅನ್ಸುತ್ತೆ, ನಂಗೆ ಅಡ್ಜಸ್ಟ್ ಆಗೋದು ಬಹಳ ಕಷ್ಟ.
ಅಪ್ಪ, ಅಮ್ಮನ್ ಫೋನ್ ಕೊಡು.
ಆ ಕೊಟ್ಟೆ ಮಗಳೇ, ಕೊಟ್ಟೆ. ನೋಡ, ಕಾವ್ಯ ಮಾತಾಡ್ಬೇಕಂತ ನಿನ್ನ ಹತ್ರ.
ಕೊಡಿ.
ತಗ.
ಹೇಳು ಮಗಳೇ, ಇಬ್ರು ಎಷ್ಟೊತ್ತಿಗೆ ಬರ್ತಾ ಇದ್ದೀರಾ?
ಅದೇ ಮಧ್ಯಾಹ್ನ ಆಗತ್ತಮ್ಮ, ಬರ್ತಾ ಏನಾದ್ರು ತರ್ಬೇಕಾ?
ಹ್ಮ್, ಏನು ತರದ್ ಬೇಡ, ಮನೇಲೆಲ್ಲ ಇದೆ. ಹ್ಮ್, ರೋಡಲ್ಲಿ ಊಟಕ್ಕೆಲ್ಲೂ ನಿಲ್ಸಕ್ ಹೋಗ್ಬಿಡಿ, ಕೊರೋನಾ ಜಾಸ್ತಿ ಆಗಿದೆ. ಮನೇಲಿ ಬಿಸಿ ಬಿಸಿ ಅಡ್ಗೆ ಮಾಡಿರ್ತೀನಿ. ಅಳಿಯಂದ್ರಿಗೆ ಜಾಮೂನ್ ಇಷ್ಟ ಅಂತ ಮಾಡಿಟ್ಟಿದ್ದೀನಿ.
ಹ್ಮ್, ನನ್ಗೇನಿಷ್ಟ ಅದನ್ ಮಾಡ್ಲಿಲ್ಲ, ಅಳ್ಳಿಂದ್ರೆ ಕೇಳ್ತಿದ್ಯಾ ಅಲ್ವಾ?
ಏ ಬಾ ಮಗಳೇ, ಮೂರ್ ದಿನ ಮನೇಲಿರ್ತೀಯಲ್ವಾ, ನಿನ್ಗೇನ್ ಬೇಕು ಅಂತ ಕೇಳು, ಬಿಸಿ ಬಿಸಿಯಾಗಿ ಐದ್ ನಿಮಿಷಕ್ಕೆ ಮಾಡ್ಕೊಡ್ತೀನಿ, ಸರಿನಾ?
ಹ್ಮ್ ಆಯ್ತು, ಆಮೇಲೆ ಮಾಡ್ತೀನಿ, ಬಾಯ್.
ಸರಿ ಮಗಳೇ. ರೀ, ನಾಳೆ ಅಳಿಯಂದ್ರು ಬರ್ತಾ ಇದಾರೆ, ಸ್ವಲ್ಪ ಅವ್ರ ಮುಂದೆ ಗಂಭೀರವಾಗಿರಿ.
ಗೊತ್ತು, ಹತ್ತನೇ ಸಲ ಹೇಳ್ತಾ ಇರೋದು.
ಇನ್ನೊಂದ್ಸರಿ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹ್ಮ್
ನಮ್ಮ ಅಪ್ಪ ಅಮ್ಮನ್ಗೆ ನೀವು ಕುಡಿತೀರಿ ಅನ್ನೋದು ಗೊತ್ತಿಲ್ಲ.
ಅವ್ರ ಮುಂದೆ ನಿಮ್ ಬೆಟಾಲಿಗಳನ್ನೆಲ್ಲ ಕರ್ಕೊಂಡ್ ಬಂದು ನಿಮ್ಮ ಲಲಿತ ಕಲೆಗಳನ್ನೆಲ್ಲ ತೋರಿಸ್ಬೇಡಿ. ಯಾಕೆ ಅಂದ್ರೆ ಅವ್ರಿಗೆ ನೀವು ಕುಡಿಯೋದ್ ಗೊತ್ತಿಲ್ಲ. ಅವರು ತುಂಬಾ ಒಳ್ಳೆಯವರು. ಅವ್ರ ಮುಂದೆ ಎಣ್ಣೆ ಗಿಣ್ಣೆ ಅಂತೆಲ್ಲ ಮಾತಾಡಿದ್ರೆ ನಾನ್ ಸುಮ್ನೆ ಇರಲ್ಲ.
ಏಯ್, ಈಗಿನ ಕಾಲದ ಹುಡುಗರಲ್ಲಿ ಕುಡಿದಿರೋರು ಯಾರಿದ್ದಾರೆ ಕಣೆ?
ಅಂದ್ರೆ ನಾನು ಇನ್ನೋಸೆಂಟ್ ಅಲ್ವಾ?
ಸಾಕು ಬಾಯಿ ಮುಚ್ಚಿ. ನಿಮ್ಮಂತ ಕುಡಿಯೋ ಗಂಡ ನನ್ನ ಮಗಳಿಗೆ ಸಿಗ್ಬಾರ್ದು ಅಂತಾನೆ ಬ್ರೋಕರ್ಗೆ ಹತ್ತು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟು ಒಳ್ಳೆ ಹುಡುಗನ ಹುಡ್ಕ ಕೇಳಿದ್ದು. ಆ ಹುಡುಗನ್ಗೆ ಎಣ್ಣೆ ಸಿಗರೇಟು ಯಾವ್ದೋ ಅಭ್ಯಾಸ ಇಲ್ಲ ಅಂತಾನೆ ನನ್ ಮಗಳು ಕಾವ್ಯ ಹುಡುಗನ ಒಪ್ಕೊಂಡ್ ಮದುವೆ ಮಾಡ್ಕೊಂಡಿದ್ದು.
ನಿಮ್ಗೆ ಆಲ್ಕೋಹಾಲ್ ಅಂದ್ರೆ ಏನನ್ನೋದೇ ಗೊತ್ತಿಲ್ಲ ಅಂತ ಇಡೀ ಊರಿಗೆ ಹೇಳ್ತಾ ಬಂದಿದಾರವರು. ಸೊ ಮನೆಗೆ ಹೋದಾಗ ಕಾಫಿ, ಟೀ, ಮಜ್ಜಿಗೆ, ಹಾಲು ಇದ್ಬಿಟ್ರೆ ಬೇರೆ ಏನೂ ಕುಡಿಯಂಗಿಲ್ಲ.
ಹ್ಮ್
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೇ ಕೋಟಿ ರೂಪಾಯಿ ಅನ್ನೋ ಥರ ಬದುಕ್ದವನು ನಾನು. ಅಫಿಷಿಯಲ್ಗೆ ಅವಮಾನ ಮಾಡಿಬಿಟ್ಟೆ, ಮನಸ್ಸಿಗೆ ತುಂಬ ನೋವಾಯ್ತು ಬಿಡು.
ಏನೀಗ ಇದೇ ನೆಪ ಹೇಳ್ಕೊಂಡು ಎರಡ್ ಪೆಗ್ ಕುಡಿಬೇಕಾ?
ಅಕಸ್ಮಾತ್ ಏನಾದ್ರೂ ರೀಸನ್ ಕೊಟ್ಟು ಕುಡಿದ್ರಿ ಅಂದ್ರೆ ಹೋಗ್ತಾ ಇಬ್ರು ಹೋಗ್ತಾ ಇದೀವಿ, ರಿಟರ್ನ್ ಬರುವಾಗ ಒಬ್ರೇ ಬರ್ಬೇಕಷ್ಟೆ.
ಹ್ಮ್ ಹೆಂಗೆ?
ಇನ್ನೊಬ್ರು ಮರ್ಡರ್ ಆಗಿರ್ತಾರಲ್ವಾ?
ಮಗಳನ್ನ ಕೊಟ್ಟು ಬುದ್ಧಿನೂ ಕಲಿಬೇಕಾ? ಬರ್ಲಿ ನಾಳೆ. ಎಣ್ಣೆ ಮುಚ್ಚಿಟ್ರು ವಾಸನೆ ಮುಚ್ಚಿಡಕ್ಕಾಗತ್ತಾ? ಅದೇನೇ ಇರಲಿ, ಅದನ್ನೇನಾದ್ರೂ ಮಾಡೋಣ. ಸೈಡ್ಸ್ಗೇನು ಮಾಡಿದ್ಯಾ ನೆಚ್ಕೊಳ್ಳೋಕೆ?
ರೀ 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 ಕೂತ್ಕೋಬೇಡಿ, ನಾನು ಒಂದ್ ಕಡೆಯಿಂದ ಕ್ಲೀನ್ ಮಾಡ್ತಿದ್ದೀನಿ, ನೀವು ಕೂತ್ಕೋಬೇಡಿ, ಇನ್ನೇನು ಅಳಿಯಂದ್ರು ಬಂದ್ಬಿಡ್ತಾರೆ.
ಹಳೆ ಬರೋ ತನಕ ನಿಂತ್ಕೊಂಡೇ ಇರ್ಬೇಕೇನೆ?
ಹ್ಮ್, ನಾನ್ ನಿಂತ್ಕೊಳ್ಳಿ ಅಂತ ಎಲ್ಲ ಹೇಳ್ದೆ ನಿಮ್ಗೆ.
ಇನ್ನೇನು ಮಾಡಬೇಕು?
ಹೋಗಿ ದೇವ್ರ ಮನೇಲಿ ದೀಪ ಹಚ್ಚಿ.
ಎಣ್ಣೆ
ಎಣ್ಣೆ, ನಾನು ಎಣ್ಣೆ ಹಾಕಿ ದೀಪ ಹಚ್ಚಿದ್ದೀನಿ, ಹೋಗಿ ಗಂಧದ ಕಡ್ಡಿ ಹಚ್ಚಿ.
ಏನೇ ನೀನು, ನೀನೇ ಎಣ್ಣೆ ಹಾಕಿ, ನೀನೇ ದೀಪ ಹಚ್ಚಿ, ಕಡ್ಡಿಗೀರಿ ಊದ್ಗಡ್ಡೆ ಹಚ್ಚಿ ಹೊಗೆ ಬರುವಾಗ
ರೀ ಹೆಂಗಿದೆ ಮೈಗೆ? ಹೇಳಿದೆಲ್ಲ ಮರ್ತೋಯ್ತಾ? ಹೋಗಿ.
ನಿನ್ನ ಹತ್ರ ತಲೆ ಚಚ್ಕೊಳ್ಳೋದಕ್ಕಿಂತ ದೇವ್ರಿಗೆ ಅಡ್ಡ ಬೀಳೋದು ಒಳ್ಳೇದು.
ಎಣ್ಣೆ ಅಂದ್ರೆ ಕಿವಿ ನೆಟ್ಗಾಗ್ಬಿಡತ್ತೆ ಹಂಗೇನೆ.
ರೀ, ಅಳಿಯಂದ್ರು ಮಗಳು ಬಂದ್ರು ಅನ್ಸುತ್ತೆ, ಬನ್ನಿ.
ಇನ್ನೂ ಏನೇನಿದೆಯೋ.
ಬಾ ಮಗಳೇ, ಬನ್ನಿ ಅಳಿಯಂದ್ರೆ.
ಅಮ್ಮ ಹೇಗಿದ್ಯಾ?
ಹಾಂ ಅತ್ತೆ.
ನಾನ್ ಚೆನ್ನಾಗಿ, ನೀನ್ ಹೇಗಿದ್ಯಾ?
ಬನ್ನಿ ಹೇಳಿ ಅಂದ್ರೆ.
ಮಾವ ಆರಾಮ?
ನಾನ್ ಚೆನ್ನಾಗಿದ್ದೀನಿ.
ಏ ಮೆತ್ತಿಗೆ ಬನ್ನಿ, ಕೂತ್ಕೊಳ್ಳಿ
ಹಾ
ಕೂತ್ಕೊಳ್ಳಿ ಅಳಿಯಂದ್ರೆ.
ಹಾಂ
ಆರಾಮಾಗಿ ಬಂದ್ರಾ?
ಹಾಂ.
ಸರಿ, ರೋಡಲ್ಲಿ ಏನು ಊಟ ಮಾಡಿಲ್ಲ ತಾನೆ?
ಹಾ
ಇಲ್ಲ ಇಲ್ಲ, ಏನಿಲ್ಲ.
ಇಲ್ಲ ಅಮ್ಮ, ಏನು ತಿಂದಿಲ್ಲ.
ಅಳಿಮಯ್ಯ ಈಗ ಬಂದ್ರಾ?
ಇಲ್ಲ, ರಾತ್ರಿನೇ ಬಂದ್ವಿ ಮಾವ. ಬಾಗ್ಲಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ವಿ ಬೆಳಗಾಗ್ಲಿ ಅಂತ.
ನಿಮ್ ಸೆನ್ಸ್ ಆಫ್ ಹ್ಯೂಮರ್ ತುಂಬಾ ಚೆನ್ನಾಗಿದೆ. ಏ ಅಳಿಯಂದ್ರು ಬಂದಿದ್ದಾರೆ, ಸುಸ್ತಾಗಿದ್ದಾರೆ, ಏನಾದ್ರು ಕುಡಿಯಕ್ಕೆ ತಂದು ಕೊಡೆ.
ಹ, ಅಳಿಯಂದ್ರೆ ನಿಮಗ್ ತಣ್ಣಗ್ ಜ್ಯೂಸ್ ತಂದ್ಕೊಡ್ತೀನಿ, ನಿಮಗ್ ಸ್ವಲ್ಪ ವಿಷ ಕೊಡ್ತೀನಿ.
ನಮ್ ಸೆನ್ಸ್ ಆಫ್ ಹ್ಯೂಮರ್ ಇನ್ನೂ ಚೆನ್ನಾಗಿದೆ ನೋಡಿ.
ಅತ್ತೆ, ನಾನು ಜ್ಯೂಸ್ ಕುಡಿಯಲ್ಲ, ಒಂದು ಗ್ಲಾಸ್ ನೀರು ಕುಡಿ ಸಾಕು.
ಸರಿ ಅಳಿಯಂದ್ರೆ.
ಅಪ್ಪ ನೀವು ಮಾತಾಡ್ತೀರಿ, ನಾನು ಬಂದೆ.
ಆಯ್ತಮ್ಮ, ಮತ್ತೆ ಊರ್ ಕಡೆ ಎಲ್ಲ?
ಅಮ್ಮ
ಎಲ್ಲ ಆರಾಮ್.
ಹೆಂಗೋ ನಿಂಗೊಂದೊಳ್ಳೆ ಹುಡುಗನ್ ನೋಡಿ ಮದ್ವೆ ಮಾಡಿದ್ವಲ್ಲ, ನಮ್ಗಷ್ಟೇ ಸಮಾಧಾನ ಕಣೆ. ನೀನ್ ನೆಮ್ಮದಿಯಾಗಿದ್ಯಲ್ಲ, ಅಷ್ಟ್ ಸಾಕ್ಬಿಡು.
ಹಾ, ಒಳ್ಳೆ ಗಂಡನೇ.
ಯಾಕೆ ಹಂಗ ರಾಗ ಹಿಡಿತಿದ್ಯಾ? ಎಲ್ಲ ಸರಿ ಇದೆ ತಾನೆ?
ಎಲ್ಲ ಸರಿಯಾಗಿದೆಯಮ್ಮ, ಏನು ಪ್ರಾಬ್ಲಮ್ ಇಲ್ಲ.
ಎಲ್ಲ ಸರಿ ಇದೆ ಅಂತ ಸುಮ್ನಿರ್ಬಾರ್ದು. ಗಂಡನ ಮೇಲೆ ಹೆಂಡ್ತಿ ಆದವಳು ಒಂದ್ ಕಣ್ಣಿಟ್ಟಿರ್ಬೇಕು. ಗಾದೆನೇ ಇಲ್ವಾ, ಸಾವಾಸದಿಂದ ಸನ್ಯಾಸಿ ಕೆಟ್ಟ ಅಂತ.
ಅಯ್ಯೋ, ಅವ್ರು ಎಲ್ಲೂ ಹೊರಗಡೆ ಹೋಗೋದೇ ಇಲ್ಲ, ಇಪ್ಪತ್ನಾಲ್ಕು ಗಂಟೆ ಮನೆಯಲ್ಲೇ ಇರ್ತಾರೆ, ವರ್ಕ್ ಫ್ರಮ್ ಹೋಮ್ ಅಲ್ವಾ. ಅಪ್ಪನ ಕತೆ ಏನು? ಕುಡಿಯೋದು ಕಂಟ್ರೋಲ್ಗೆ ಬಂತಾ?
ಅಯ್ಯೋ, ನಿಮ್ಮಪ್ಪನ ಔಟ್ ಆಫ್ ಕಂಟ್ರೋಲ್ ಬಿಡು. ನಿಮ್ಮಪ್ಪಂದು ಯಾಕೆ ಹೇಳ್ತೀಯ? ಹೌದು, ನಿನ್ ಗಂಡ ಫ್ರೆಂಡು ಪಾರ್ಟಿ ಗೆಟ್ ಟುಗೆದರ್ ಅಂತೆಲ್ಲೂ ಹೋಗಲ್ಲ ತಾನೆ?
ಇಲ್ಲ ಅಮ್ಮ, ಆ ಥರ ಏನೂ ಇಲ್ಲ. ಅವ್ರು ಸ್ಪ್ರೈಟ್ ಕುಡಿಯೋದೇ ಹೆಚ್ಚು.
ಮೊದ್ಲು ಸ್ಪ್ರೈಟು ಅಂತಾನೆ ಕುಡಿಯೋದು, ಸೊ ಸ್ವಲ್ಪ ಆಮೇಲೆ ಸ್ಕಾಚ್ವರೆಗೂ ಬಂದು ನಿಂತ್ಕೊಳ್ಳುತ್ತೆ. ಜೋಪಾನ.
ಇಲ್ಲ ಅಮ್ಮ, ಅವ್ರು ತುಂಬಾ ಪಾಪ, ಅವ್ರಿಗೆ ಯಾರು ಫ್ರೆಂಡ್ಸೇ ಇಲ್ಲ. ಒಂದೊಂದ್ಸಲಿ ಅವ್ರೊಬ್ರೆ ಮಾತಾಡ್ಕೋತಿರ್ತಾರೆ.
ಕಾವ್ಯ, ನಿಂಗೊಂದ್ ವಿಷಯ ಗೊತ್ತಾ? ಪಕ್ಕದ ಮನೆ ಸರೋಜಮ್ಮನ್ ಮಗಳು ಈಗೊಂದ್ ಆರು ತಿಂಗಳಾಯ್ತು ಮದ್ವೆ ಆಗಿ ಕವಿತಂಗೆ. ಈಗಾಗ್ಲೇ ಅವಳು ಬಸ್ರಿ ಕಣೆ. ನೋಡು, ನೀನು ಒಂದ್ ಮಗು ಮಾಡ್ಕೊಂಬಿಟ್ರೆ ನಿನ್ ಸಂಸಾರಕ್ಕೆ ಯಾವಾಗ್ಲೂ ನಿನ್ ಕೈಯಲ್ಲಿರುತ್ತಮ್ಮ. ನಿನ್ ಗಂಡ ಇನ್ನೆಲ್ಲೋ ಆಚೆ ಈಚೆ ಹೋಗೋದಿಲ್ಲ ಅವಾಗ.
ಆಯ್ತಮ್ಮ, ನೋಡೋಣ.
ನೋಡೋಣ ಅಲ್ಲ, ನೀನ್ ಮನ್ಸ್ ಮಾಡಿದ್ರೆ ಆಗತ್ತೆ.
ಏನ್ ಚೆನ್ನಾಗಿತ್ತೋ ಏನೋ ಮಾವ, ರೋಡೆಲ್ಲ ಹಾಕೊಂಡು ಕೂತಿದ್ದಾರೆ, ಯಾವ ಊರಲ್ಲಿದ್ದೀವಿ ಅಂತಾನೆ ಗೊತ್ತಾಗಲ್ಲ.
ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನೈಸ್ ರೋಡ್ ಆಗ್ಬಿಡುತ್ತೆ. ನಿಮ್ಮ ಅತ್ತೆ ರವಿ ಹುರಿಯುವಾಗ ನೀವು ಹೊರಟ್ರೆ ಉಪ್ಪಿಟ್ಟಾಗೋಷ್ಟ್ರಿಗೆ ಬಂದೇ ಬಿಡ್ತೀರಾ.
ಮತ್ತೆ ನಿಮ್ದು ರಿಟೈರ್ಡ್ ಲೈಫ್ ಹೇಗಿದೆ ಮಾವ?
ಅಯ್ಯ, ಏನ್ ರಿಟೈರ್ಡ್ ಲೈಫು. ಬೆಳಗ್ಗೆ ನಿಮ್ಮ ಅತ್ತೆ ಅರ್ಚನೆ ಮಾಮೂಲಿ, ನಾನು ಪೂಜೆ ಮಾಡಿ ಸ್ವಲ್ಪ ಕೋಸುಂಬ್ರಿ ತಗೋತೀನಿ. ಸಾಯಂಕಾಲ ನಮ್ಮ ಗೆಳೆಯರ ಜೊತೆಗೆ ಸ್ವಲ್ಪ ಪಾನ್ಕ.
ಪಾನ್ಕ ಸಂಜೆ ಶೀತ ಆಗಲ್ವ ಮಾವ?
ಅಯ್ಯ, ಉಗುರು ಬೆಚ್ಚಿಗೆ ನೀರು ಹಾಕೊಂಡು ಕುಡಿದ್ರೆ ಶೀತನೂ ಇಲ್ಲ ಪೀತನೂ ಇಲ್ಲ. ಅಳಿಯಂದ್ರೆ ನಿಮಗೇನಾದ್ರೂ ಪಾನ್ಕ ಗೀನ್ಕ?
ಪಾನ್ಕ ಏನಿದ್ರು ರಾಮನವಮಿಗಷ್ಟೇ, ಸ್ವಲ್ಪ ಕಷಾಯ ತಗೊಂತೀನಿ ಅವಾಗವಾಗ.
ಕಷಾಯ ಯಾಕೆ, ಹಾಲೇ ಕುಡಿದು ಮಲ್ಕೋಬೋದಲ್ಲ. ಪಾಪ ಮುಖ ನೋಡಿದ್ರೆ ಪುಣ್ಯ ಕೋಟಿ ಥರ ಕಾಣಿಸ್ತಾನೆ.
ಕರೆದೀನೆ?
ನಾನು ನಿಮ್ಮನ್ ಕರೀಲಿಲ್ಲ ರೀ, ಪಕೋಡ ಕರಿಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ.
ನಾನು ನೋಡ್ತಾ ಇದ್ದೀನಿ, ಸಂಜೆ ಆಗ್ತಾ ಬಂತು, ಹೊರಗಡೆ ತಣ್ಣ ಗಾಳಿ ಬೀಸ್ತಾ ಇದೆ. ಪಕೋಡದ ಜೊತೆ ಸ್ವಲ್ಪ ಎಣ್ಣೆನೂ ಇದ್ಬಿಟ್ರೆ ಚೆನ್ನಾಗಿರುತ್ತಲ್ವಾ?
ಎಷ್ಟ್ ಸಲ ಹೇಳೋದು ಅದ್ರ ವಿಷಯ ಮಾತಾಡ್ಬೇಡಿ ಅಂತ.
ನಾನು ಟ್ರೈ ಮಾಡ್ತೀನಿ ಕಣೆ, ನಿನ್ನ ಮಾತು ನನ್ನ ಮನಸ್ಸು ಕೇಳುತ್ತೆ, ಆದರೆ ನಾಲ್ಗೆ ಕೇಳಲ್ವೇ?
ಆ ನಾಲ್ಗೆನ ಕಟ್ ಮಾಡಿ ಎಣ್ಣೆ ಒಳಗೆ ಬಿಟ್ಬಿಡ್ತೀನಿ.
ಅದೇ ನಾಲ್ಗೆನ ನನ್ನ ಹತ್ರ ಇಟ್ಕೊಂಡು ಅದ್ರ ಮೇಲೆ ಎರಡು ತೊಟ್ಟು ಎಣ್ಣೆ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತಲ್ವಾ?
ರೀ, ಎಷ್ಟ್ ಸಲ ಹೇಳೋದು ಅಳಿಯಂದ್ರು ಮನೇಲಿದ್ದಾಗ ಎಣ್ಣೆ ವಿಷಯ ಮಾತಾಡ್ಬೇಡಿ ಅಂತ.
ಒಂದು ಸ್ಮಾಲ್ ಪೆಗ್ ಕೊಡು, ಯಾರಿಗೂ ಗೊತ್ತಾಗ್ದಂಗೆ ಗುಡ್ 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 ಹೊರಟೋಗ್ಬಿಡ್ತೀನಿ.
ಹ್ಮ್ ಸರಿ, ನೀವು ಎಣ್ಣೆ ಕುಡೀರಿ, ನಾನು ವಿಷ ಕುಡಿತೀನಿ.
ಅದೆಷ್ಟು ಆಸೆ ಹುಟ್ಟಿಸ್ಬಿಡ್ತೀಯ.
ಛೇ ಛೇ.
ಅಳಿಯಂದ್ರಿಲ್ಲಮ್ಮ?
ಅವರೇನೋ ಆಫೀಸ್ ಕಾಲಲ್ಲಿ ಬ್ಯುಸಿ ಇದ್ದಾರಪ್ಪ.
ಹೌದಾ? This is right time.
Talkies app ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies App.